ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಾ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಅಯಗ್ರೀವಾಮುಪಾಸ್ವವೇ. ಓಂ ನಮೋ ಭಗವತೆ ವಾಸುದೇವಾಯ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಇದೇ ತಿಂಗಳು ಹದಿನೈದನೇ ತಾರೀಕು ಗ್ರಹಗಳ ಬದಲಾವಣೆ ಭಾಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಯಾವ ಗ್ರಹ? ಸೂರ್ಯ ಮತ್ತು ಬುಧ ಇವೆರಡೂ ಸಹಿತವಾಗಿ ಕನ್ಯಾ ರಾಶಿಗೆ ಪ್ರವೇಶವನ್ನು ಆಗ್ತಾ ಇದೆ. ಕನ್ಯಾ ರಾಶಿ ಬುಧನ ಉಚ್ಚ ಸ್ಥಾನ. ಬುಧನಿಗೆ ಗೊತ್ತಿರಬೇಕು ನಿಮಗೆ, ಯಾವುದೇ ಸ್ಥಾನದಲ್ಲಿ ಬುಧನಿಗೆ ಒಳ್ಳೆಯ ಒಂದು ಸ್ಥಾನ ಇಲ್ಲ. ಸ್ಥಾನ ಇಲ್ಲ ಅಂದ್ರೆ ಅರ್ಥಾತ್ ಉಚ್ಚ ಅಂದರೆ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡೋದು ಸ್ವಸ್ಥಾನ, ತನ್ನ ಮನೆಯಲ್ಲಿ ಮಾತ್ರ ಬುಧ. ನೀಚ ಆಗಿರ್ತಕ್ಕಂಥದ್ದು ಮೀನರಾಶಿಯಲ್ಲಿ. ಹಾಗಾಗಿ ಈ ಕನ್ಯಾ ರಾಶಿಯ ಬುಧನ ಪ್ರವೇಶ, ಹಾಗೆ ಕನ್ಯಾ ರಾಶಿಗೆ ಸೂರ್ಯನ ಪ್ರವೇಶ, budhaditya yoga, ಯಾರಿಗೆ ರಾಜ್ಯ ರಾಜಯೋಗ, ಯಾರಿಗೆ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಲಭ್ಯವಾಗ್ತಕ್ಕಂಥದ್ದಿರುತ್ತೆ, ಯಾರಿಗೆ ಒಂದು ಉತ್ತಮವಾಗಿರ್ತಕ್ಕಂಥ ಸಂಸ್ಥೆಯನ್ನು ನಿರ್ಮಾಣ ಮಾಡ್ತಕ್ಕಂಥ ಕೇಪಬಿಲಿಟಿ ಬರುತ್ತೆ, ಯಾರಿಗೆ ವಾ ಯಾರಿಗೆ ತನ್ನ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳನ್ನು ನೋಡ್ತಕ್ಕಂಥದ್ದಿರುತ್ತೆ. ಹೊಸದಾಗಿ ಕೆಲಸ, ಸರ್ಕಾರಿ ಯೋಗ ಯಾವ ರಾಶಿ ಲಗ್ನದವರಿಗೆ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು. ಒಂದು ತಿಂಗಳ ಕಾಲ ಅಂದರೆ ಹದಿನೈದರಿಂದ ಮುಂದಿನ ತಿಂಗಳು ಹದಿನೈದು ಅಂತ ಇಟ್ಕೊಳ್ಳಿ, ಒಂದು ತಿಂಗಳ ಕಾಲ ಸೂರ್ಯ ಕನ್ಯಾ ರಾಶಿಯಲ್ಲಿರ್ತಕ್ಕಂಥದ್ದು ಉಚ್ಚ ಬುಧನೊಟ್ಟಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಯೋಗ. ನೋಡಿ, ಒಂದು ತಿಳ್ಕೊಳ್ಳಿ, ಯೂಶಲಿ ನಾನು ಹೇಳ್ತಕ್ಕಂಥದ್ದು ಸೂರ್ಯದಶ ನಡೀತಾ ಇರಬೇಕು ಅಥವಾ ಬುಧ ದಶ ನಡೀತಾ ಇರಬೇಕು, ಅಥವಾ ಬುಧ ಭುಕ್ತಿ ಸೂರ್ಯದಶ, ಸೂರ್ಯದಶ ಬುಧ ಭುಕ್ತಿ, ಇವೆರಡರ ಅನುಪಾತಗಳಲ್ಲಿ ನೋಡ್ಕೊಳ್ಳಿ. ಬೇರೆ ದಶಾಭುಕ್ತಿಗಳು ನಡೆದ್ರೆ ಇದು ಸ್ವಲ್ಪ ಮಟ್ಟಿಗೆ ಅಷ್ಟು ಉತ್ತಮವಾಗಿರ್ತಕ್ಕಂಥ ಫಲಗಳನ್ನು ಕೊಡೋದಿಲ್ಲ. ಇದು ಕ್ಲಿಯರ್. ಸರಿಯಾಗಿ ಕೇಳಿಸ್ಕೊಳ್ಳಿ, ಸರಿಯಾಗಿ ವಿಡಿಯೋವನ್ನು ನೋಡಿ, ಖಂಡಿತ ಅರ್ಥ ಆಗ್ತದೆ ನಿಮಗೆ. ದಶ ಡ್ರೈವ್ ಮಾಡಬೇಕು. ಸೂರ್ಯ ದಶ ನಡೀತಾ ಇದೆಯಾ ಅಥವಾ ಬುಧ ದಶ ನಡೀತಾ ಇದೆಯಾ, ಅಥವಾ ಬುಧ ದಶ ಸೂರ್ಯ ಭುಕ್ತಿ, ಅಥವಾ ಸೂರ್ಯದಶ ಬುಧ ಭುಕ್ತಿ, ಇದು ವಿಶೇಷವಾಗಿರ್ತಕ್ಕಂಥ ಫಲಗಳು. ಇನ್ನು ಮಿಕ್ಕವರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಗಳು. ಹನ್ನೆರಡು ರಾಶಿ ಲಗ್ನದವರಿಗೆ ಯಾವ ವಿಶೇಷತೆ ಸಿಗುತ್ತೆ? ಮೊದಲನೇದಾಗಿ ಮೇಷರಾಶಿ ಮೇಷ ಲಗ್ನಕ್ಕೆ ಯಾವ ಒಂದು ಯೋಗದ ಲಭ್ಯತೆ ಇರ್ತದೆ? ಭಾಳ ಮುಖ್ಯವಾಗಿ ನಾಲ್ಕು ಮತ್ತು ಮೂರು ಮತ್ತು ಆರರ ಅಧಿಪತಿ ಉಚ್ಚ ಸ್ಥಾನದಲ್ಲಿ ಇಲ್ಲಿ ಮೊಟ್ಟ ಮೊದಲನೇದಾಗಿ ಸರ್ಕಾರಿ ಯೋಗದ ಕೆಲಸದ ಬಹಳ ವಿಶೇಷವಾಗಿ ನಡೆಯುತ್ತೆ. ನೀವೇನಾದರೂ ಕಾಂಪಿಟೇಟಿವ್ ಸರ್ಕಾರಿ ಒಂದು ಎಕ್ಸಾಮ್ ಕಾಂಪಿಟೇಟಿವ್ ಬರಿತಾ ಇದ್ದೀರಾ, two hundred percent success rate is more. ಸೂರ್ಯ ದಶ ಬುಧ ದಶ ಇದು ಎರಡು ನಡೀತಾ ಇದ್ದರೆ it's a very clear. ನೂರಕ್ಕೆ ನೂರು ಭಾಗ ತುಂಬ ಯಶಸ್ಸನ್ನು ತಂದು ಕೊಡ್ತಕ್ಕಂಥದ್ದು ಇರ್ತದೆ. ನೋಡಿ, ಈ ಕಾಲ ಸದುಪಯೋಗ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು.
ಹಾಗೆ ವ್ಯಾಪಾರಸ್ಥರಿಗೂ ಶುಭತ್ವ ಇರ್ತಕ್ಕಂಥದ್ದು, ಹಣಕಾಸಿನ ಅಭಿವೃದ್ಧಿ, ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಏರೋಕ್ಕೆ ಪೇರಾಗ್ತದೆ. ಮೇಷರಾಶಿ ಮೇಷಲಗ್ನ ಕೋರ್ಟ್ ಕಚೇರಿ ವಿಚಾರ ನಡೀತದೆ, ಟೂ ಹಂಡ್ರೆಡ್ ಪರ್ಸೆಂಟ್ ಗೆಲುವಿನ ಒಂದು ಸನ್ನಿ ಸನ್ನಿಹಕ್ಕೆ ಹೋಗ್ತಕ್ಕಂಥದ್ದಿರುತ್ತೆ. ಈ ಒಂದು ಕಾಲಮಾನ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಸಾಧ್ಯವಾದಷ್ಟು ಸಹಿತ ನೀವು ಮೇಷರಾಶಿಯಲ್ಲಿರ್ತಕ್ಕಂಥ ಮೇಷರಾಶಿ ಮೇಷಲಗ್ನದವರು ಬುಧನ ನಾಮಸ್ಮರಣೆ ಅಥವಾ ಸೂರ್ಯನ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ಬಿಡುತ್ತೆ. ಆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಒಂದು ರೀತಿಯಾಗಿ ರಾಜಯೋಗದ ಕಾಲ. ಹೇಗೆ ಚತುರ್ಥಾಧಿಪತಿ ಪಂಚಮ ಸ್ಥಾನದಲ್ಲಿ, ಧನಾಧಿಪತಿ ಹಾಗೆ ಪಂಚಮಾಧಿಪತಿ ಉಚ್ಚ ಸ್ಥಾನದಲ್ಲಿ ನೋಡಿ, budhaditya yoga ಟ್ರೆಮಂಡಸ್ ಆಗಿರ್ತಕ್ಕಂಥ ಒಂದು ಯೋಗ. ಈ ಕಾಲದಲ್ಲಿ ನೀವು ಸರ್ಕಾರಿ ಜೊತೆ ಅಂದರೆ ಸರ್ಕಾರಿ ಸೌಮ್ಯದ ಟ್ರೈನಿಂಗಲ್ಲಿದ್ದೀರಿ ಅಂದಾಗ the best time. ಮಕ್ಕಳು ನಿಮಗೆ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ತರ್ತಕ್ಕಂಥ ಸಮಯ. ಪ್ರೀತಿಗಳ ಪ್ರೀತಿಯ ವಿಚಾರದಲ್ಲಿ, ಸಂತಾನದ ವಿಚಾರದಲ್ಲಿ ಯಶಸ್ಸನ್ನು ಕಾಣ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ಕಾಣುತ್ತೆ. ವಿದ್ಯಾರ್ಥಿಗಳಿಗೆ ಶುಭ, ಹಾಗೆ ವ್ಯವಹಾರಸ್ಥರಿಗೂ ಕೂಡ ನಾಲೆಡ್ಜ್ ಉಪಯೋಗಿಸಿ ಮಾಡ್ತಕ್ಕಂಥ ಯಾವುದೇ ಕೆಲಸಗಳಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆ, ಜ್ಞಾನ ಹಾಗೆ ಧನ ಹಣಕಾಸಿನ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಕ್ರಿಯೇಟಿವ್ ಫೀಲ್ಡಲ್ಲಿದ್ದೀರಾ, the best time, ಖಂಡಿತವಾಗಿ ತುಂಬ ಬೆಸ್ಟ್ ಟೈಮ್ ಆಗ್ತಕ್ಕಂಥದ್ದಿರುತ್ತೆ, ತುಂಬ ಸೊಫಿಸ್ಟಿಕೇಟೆಡ್ ಟೈಮ್. ಪುತ್ರ ಸಂತಾನಕ್ಕೆ ಅಥವಾ ಯಾರಾದರೂ I V ಎಫ್ಗೆ ಹೋಗಬೇಕು ಗುರುಗಳೇ, the best time ಖಂಡಿತವಾಗಿ ತುಂಬ ಚೆನ್ನಾಗಿದೆ. ಬುಧದಶ, ಸೂರ್ಯದಶ, ಭುಕ್ತಿ ಈ ಥರ ಇದ್ದಾಗ ಖಂಡಿತವಾಗಿ it's excellent time ಕೂಡ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಅದ್ಭುತವಾಗಿರ್ತಕ್ಕಂಥ ಸಮಯ. ಮನೆಯನ್ನು ನಿರ್ಮಾಣ ಮನೆಯನ್ನು ನಿರ್ಮಾಣ ಮಾಡಲಿಕ್ಕೋಸ್ಕರ ಅದ್ಭುತವಾಗಿರ್ತಕ್ಕಂಥ ಕಾಲಮಾನ, ಸರ್ಕಾರಿ ಸೌಮ್ಯದ ಕೆಲಸಗಳು, ಹಾಗೆ ಒಂದು ಸಂಸ್ಥೆಯನ್ನು ನಿರ್ಮಾಣ ಮಾಡಿ ಕೇಪಬಲ್ ಆಗಿ ನಡೆಸ್ತಕ್ಕಂಥದ್ದಿರುತ್ತೆ. ಒಂದು ಹೊಸ ಆಫೀಸನ್ನು ಓಪನ್ ಮಾಡ್ತಕ್ಕಂಥದ್ದು ಇರ್ತದೆ. ರಾಜಯೋಗದ ಕಾಲ ಉತ್ಕೃಷ್ಟವಾಗಿರ್ತಕ್ಕಂಥ ಕಾಲ. ಮಕ್ಕಳಿಗೆ ಉತ್ಕೃಷ್ಟತೆ ಸಿಗ್ತಕ್ಕಂಥದ್ದು ತುಂಬ ಜಾಸ್ತಿ ಇದೆ. ಹಾಗೆ ವಿದ್ಯಾರ್ಥಿಗಳಿಗೆ ಕೂಡ ಶುಭದ ಕಾಲ. ಮಿಥುನ ರಾಶಿ ಮಿಥುನ ಲಗ್ನಕ್ಕೆ the best time ಕೂಡ. ಭೂಮಿಯ ವಿಚಾರದಲ್ಲಾಗಿರ್ಬೋದು, ಹಾಗೆ ಕೆಲಸ ಕಾರ್ಯಗಳ ವಿಚಾರದಲ್ಲಾಗಿರ್ಬೋದು, ಖಂಡಿತವಾಗಿ ನಿಮಗೆ ಆ ಒಂದು ಕೇಪಬಿಲಿಟಿ ಇದೆ, ಬರುತ್ತೆ ಕೂಡ, ಚೆನ್ನಾಗಿದೆ. ಸಾಧ್ಯವಾದಷ್ಟು ಸಹಿತವಾಗಿ ಈ ಕಾಲವನ್ನು ಸದುಪಯೋಗ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಕಟಕ ರಾಶಿ ಕಟಕ ಲಗ್ನಕ್ಕೆ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿದೆ. ಅದು ಧನಾಧಿಪತಿ ತೃತೀಯ ಭಾವದಲ್ಲಿ ಒಂದು ಸಾಧಾರಣವಾಗಿರ್ತಕ್ಕಂಥ ಫಲ, ವಿದ್ಯಾರ್ಥಿಗಳಿಗೆ ಶುಭ ಫಲ. ಕಟಕ ರಾಶಿ ಕಟಕ ಲಗ್ನಕ್ಕೆ ಸ್ವಲ್ಪ ನಿಮ್ಮ ಎಫರ್ಟಿಂದ ಕೆಲಸಗಳನ್ನು ಗೆಲ್ತೀರಿ. ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಕೊಂಚ ಲಾಭ ಇರ್ತಕ್ಕಂಥದ್ದಿರುತ್ತೆ. ಇನ್ನು ಮಿಕ್ಕ ವಿಚಾರ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳು. ಸಿಂಹರಾಶಿ ಸಿಂಹ ಲಗ್ನಕ್ಕೆ ಅದ್ಭುತವಾಗಿ ಹಣಕಾಸಿನ ವಿಚಾರದಲ್ಲಿ ಲಾಭ ಸಿಗುತ್ತೆ. ಲಾಭಾಧಿಪತಿ ಜೊತೆಯಲ್ಲಿದ್ದಾನೆ, ಕುಟುಂಬದ ಸೌಖ್ಯತೆಯನ್ನು ಕಾಣ್ತಕ್ಕಂಥ ಸಮಯ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಭಾಳ ಮುಖ್ಯವಾಗಿ ವ್ಯಾಪಾರದಲ್ಲಿ ವೃದ್ಧಿ ಇರ್ತಕ್ಕಂಥ ಸಮಯ, ನಿಮ್ಮ ಆಸೆ ಆಕಾಂಕ್ಷೆಗಳ ಜೊತೆ ಲಾಭವನ್ನು ಮಾಡ್ತಕ್ಕಂಥ ಸಮಯ, the best time ಎಲ್ಲ ಕೆಟಗರಿಯವರೆಗೂ ನೋಡಿದ್ರೆ ಹಣಕಾಸಿನ ವಿಚಾರದಲ್ಲಿ ತುಂಬಾ ಒಂದು ಒಳ್ಳೆಯದಿದೆ ಸಿಂಹರಾಶಿ ಸಿಂಹ ಲಗ್ನಕ್ಕೆ. ಅದೇ ರೀತಿಯಾಗಿ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ಖಂಡಿತವಾಗಿ ರಾಜಯೋಗದ ಕಾಲ. ಆರೋಗ್ಯದಲ್ಲಿರ್ತಕ್ಕಂಥ ಸಾ ಇರ್ತಕ್ಕಂಥವ್ರಿಗೆ ಆರೋಗ್ಯ ವೃದ್ಧಿ ಇರ್ತದೆ. ನಿಮ್ಮ ಯಾವುದೇ ಆದಂಥ ಕೆಲಸ ಕಾರ್ಯಗಳನ್ನು ತಾವು ಮನಸ್ಸಿಟ್ಟು ಮಾಡ್ತಕ್ಕಂಥದ್ದು ಬರ್ತದೆ. ಲಗ್ನಾಧಿಪತಿ ಲಗ್ನದಲ್ಲಿದ್ದಾನೆ, ಒಂದು ರೀತಿಯಾಗಿ ರಾಜ ಟಿ ವಿ, ಅದರ ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗತೆ ಕಾಣುತ್ತೆ. ಇನ್ನೆಲ್ಲ ವಿಚಾರದಲ್ಲಿ ಅಭಿವೃದ್ಧಿ ಜಾಸ್ತಿ ಆಗ್ತಕ್ಕಂಥದ್ದು ಇರ್ತದೆ. ಈ ಕಾರ್ಯಗಳನ್ನು ಯಾವುದೇ ಕಾರ್ಯಗಳನ್ನು ಹಿಡಿದ್ರೆ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲ ಜಾತಕಕ್ಕೆ ಬರ್ತದೆ. The best time ಕೂಡ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ವಿದ್ಯಾರ್ಥಿಗಳಿಗೂ ಕೂಡ ಸ್ವಪ್ರಯತ್ನದಿಂದ ಗೆಲುವನ್ನು ಸಾಧಿಸ್ತೀರಿ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಗೆಲ್ಲತಕ್ಕಂಥದ್ದಿರುತ್ತೆ. ಇವೆಲ್ಲ ವಿಚಾರಗಳು ನಿಮಗೆ ಶುಭವನ್ನು ತರತ್ತು ಖಂಡಿತ ಖಂಡಿತ. ಅದೇ ರೀತಿಯಾಗಿ ತುಲಾರಾಶಿ ತುಲಾ ಲಗ್ನಕ್ಕೆ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಅಷ್ಟು ಉತ್ತಮತೆ ಇಲ್ಲ, ಬಟ್ ಅಬ್ರಾಡ್ ಹೋಗ್ತಕ್ಕಂಥ ಸಾಧ್ಯತೆ ಇರತಕ್ಕಂಥವ್ರಿಗೆ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಹೊರ ರಾಜ್ಯಕ್ಕೆ ಹೋಗಿ ವ್ಯಾಪಾರ ಮಾಡ್ತಕ್ಕಂಥವ್ರು, ಇಂಪೋರ್ಟ್ ಎಕ್ಸ್ಪೋರ್ಟ್ ಮಾಡ್ತವ್ರಿಗೆ ಸ್ವಲ್ಪ ಉತ್ತಮತೆ ಇರುತ್ತೆ. ಆದರೆ ಮಿಕ್ಕ ವಿಚಾರ ಸ್ವಲ್ಪ ತುಲಾರಾಶಿ ತುಲಗ್ನಕ್ಕೆ ಅಷ್ಟು ಉತ್ತಮತೆ ಇಲ್ಲ. ಅಡೆತಡೆಗೆ ಬರ್ತದೆ, ಲಾಭದಲ್ಲಿ ಕೊರತೆ ಆಗ್ತದೆ, ಆರೋಗ್ಯದಲ್ಲಿ ವ್ಯತ್ಯಾಸಗಳು ಬರ್ತಕ್ಕಂಥದ್ದಿರುತ್ತೆ, ನಷ್ಟವನ್ನು ಅನುಭವಿಸ್ತಕ್ಕಂಥ ಕಾಲ. ಆದರೆ ವಿದೇಶಕ್ಕೆ ಏಳು ಮಾಡಿಸಿದಂಥ ಕಾಲ. ಸ್ವಲ್ಪ ತುಲಾರಾಶಿ ತುಲಾಲಗ್ನದವರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಅದೇ ರೀತಿಯಾಗಿ ವೃಶ್ಚಿಕ ವೃಶ್ಚಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಖಂಡಿತವಾಗಿ ಲಾಭದ ಒಂದು ತಿಂಗಳು. ಬುಧ ದಶ ನಡೀತಾ ಇದೆಯಾ, ಟೂ ಹಂಡ್ರೆಡ್ ಪರ್ಸೆಂಟ್ ಲಾಭವನ್ನು ಕಾಣ್ತೀರಿ. ಸೂರ್ಯ ಭುಕ್ತಿ ಇದೆಯಾ, ಟೂ ಹಂಡ್ರೆಡ್ ಪರ್ಸೆಂಟ್ ಲಾಭವನ್ನು ಕಾಣ್ತೀರಿ. ಕೆಲಸದಲ್ಲಿ ಉತ್ಕೃಷ್ಟತೆ, ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥದ್ದು ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕಿದೆ. ವಿದ್ಯಾರ್ಥಿಗಳಿಗೆ ಶುಭ, ಸಹೋದರಗಳಿಂದ ಲಾಭ, ಸ್ನೇಹಿತರಿಂದ ಲಾಭವನ್ನು ನೋಡ್ತೀರಿ, ಟ್ರೇಡಿಂಗಲ್ಲಿ ಲಾಭವನ್ನು ನೋಡ್ತೀರಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ the best time ಕೂಡ ಆಗುತ್ತೆ. ಕುಜಶಾಂತಿಯೊಂದು ಮಾಡ್ಕೊಳ್ಳಿ ಸಾಕು, ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಹಾಗೆ ಧನುರಾಶಿ ಧನುರ್ಲಗ್ನಕ್ಕೆ ಖಂಡಿತವಾಗಿ ನಿಮ್ಮ ಡೆಸ್ಟಿನಿ ಡೆಸಿಗ್ನೇಷನ್ ಬದಲಾಗ್ಬಿಡುತ್ತೆ. ಅರ್ಥಾತ್ ನಿಮ್ಮ ಕೆಲಸದಲ್ಲಿ ಉತ್ಕೃಷ್ಟತೆ, ಒಂದು ರಾಜಕೀಯ ಯೋಗ, ಸರ್ಕಾರಿ ಕೆಲಸದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಒಲವುಗಳು ಸಿಕ್ಕತಕ್ಕಂಥದ್ದಿರುತ್ತೆ, ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದಿರುತ್ತೆ. ಯಾವುದೇ ಕಾರ್ಯಗಳನ್ನು ಮಾಡಬೇಕಾದ್ರೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಧನುರಾಶಿ ಧನುಲಗ್ನಕ್ಕೆ ರಾಜಯೋಗದ ಕಾಲ. Of course is a very good day ಕೂಡ, ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೂ ಸಹಿತ ಒಂಬತ್ತರ ಸ್ಥಾನ ಭಾಗ್ಯಸ್ಥಾನದ ಅಧಿಪತಿ ಭಾಗ್ಯಸ್ಥಾನದಲ್ಲಿ budhaditya yoga, ವಿದೇಶ ಯೋಗ, ಹಾಗೆ ಒಂದು ಸ್ಥಾ ಇದ್ದಕ್ಕಿದ್ದ ಹಾಗೆ ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ಯೋಗ. ಹಣಕಾಸಾಗಿರ್ಬೋದು, ವ್ಯಾಪಾರ ವಹಿವಾಟುಗಳು ಯಾವುದೇ ಆಗಿರ್ಬೋದು, ಇದ್ದಕ್ಕಿದ್ದಾಗೆ ಧನಾಗಮದ ಯೋಗ. ಒಂಬತ್ತರ ಸ್ಥಾನ ಸ್ಥಾನ ಪಲ್ಲಟ, ಬದಲಾವಣೆಯನ್ನು ಬಯಸ್ತಕ್ಕಂಥ ಸಮಯ. ಮಕರ ರಾಶಿ ಮಕರ ಲಗ್ನಕ್ಕೆ ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರಸ್ಥರಿಗೆ ಸಾಧಾರಣವಾಗಿರ್ತಕ್ಕಂಥ ಫಲಗಳು. ಆದರೆ ಕೆಲಸದಲ್ಲಿ ಒಂದು ಬದಲಾವಣೆಯನ್ನು ಬಯಸ್ತೀರಿ, ಸಾಧಾರಣವಾಗಿರ್ತಕ್ಕಂಥ ಫಲ. ಕುಂಭರಾಶಿ ಕುಂಭಲಗ್ನ ಅಷ್ಟಮ ಸ್ಥಾನದಲ್ಲಿದ್ದಾನೆ. ವಿಪರೀತವಾಗಿರ್ತಕ್ಕಂಥ ಹಣ ಬರ್ಬೋದು, ವಿಪರೀತವಾಗಿ ಕಷ್ಟಗಳು ಬರ್ಬೋದು, ಎರಡೂ ಕೂಡ ಇದೆ. ಸ್ವಲ್ಪ ಎಚ್ಚರಿಕೆ. ಸಪ್ತಮಾಧಿಪತಿ ಅಷ್ಟಮ ಸ್ಥಾನ, ದಾಂಪತ್ಯದಲ್ಲಿ ವಿರಸಗಳು ಬರ್ಬೋದು ಅಥವಾ ಸಂಗಾತಿಯಿಂದ ನಿಮಗೆ ಲಾಭ ಸಿಗ್ಬೋದು. ಅಷ್ಟಮ ಸ್ಥಾನ ಎಚ್ಚರಿಕೆ. ಪಂಚಮಾಧಿಪತಿ ಕೆಲಸದಲ್ಲಿ ಸಮಸ್ಯೆಗಳು ಬರ್ಬೋದು, ಪ್ರೀತಿಯ ವಿಚಾರದಲ್ಲಿ ಸಮಸ್ಯೆಗಳು ಬರ್ಬೋದು, ಸ್ನೇಹಿತರ ವಿಚಾರದಲ್ಲಿ ಸಮಸ್ಯೆಗಳು ಬರ್ಬೋದು. ಉಚ್ಚ ಸ್ಥಾನದಲ್ಲಿದೆ ಎಂದಾಗ ಮಾತ್ರ ಸ್ವಲ್ಪ ಮಟ್ಟಿಗೆ ಬೆನಿಫಿಟ್ ಇರುತ್ತೆ. ಅದು ಬಿಟ್ಟರೆ ಕುಂಭರಾಶಿ ಕುಂಭಲಗ್ನಕ್ಕೆ ಸಾಧಾರಣವಾಗಿರ್ತಕ್ಕಂಥ ಫಲ. ಆದರೆ ಹನ್ನೆರಡು ಮನೆ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಗೇ ವಿದ್ಯಾರ್ಥಿಗಳ ವರ್ಗಕ್ಕೆ ಅಷ್ಟು ಉತ್ತಮ ಫಲವಿಲ್ಲ. ಬಿಸ್ನೆಸ್ದಾರಿಗೆ ಒಂದು ಸರಿ ಸಖತ್ತಾಗಿ ಬರ್ಬೋದು, ಸ್ವಲ್ಪ ಕಡಿಮೆ ಆಗ್ಬೋದು. ಸ್ವಲ್ಪ ಮಟ್ಟಿಗೆ ಬುಧನ ಶಾಂತಿ ಮಾಡ್ಕೊಳ್ಳಿ, ವಿಷ್ಣುವಿನ ನಾಮಸ್ಮರಣೆ ಅಷ್ಟೋತ್ತರಗಳನ್ನು ಪಠನೆ ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ಮೀನರಾಶಿ ಮೀನಲಗ್ನಕ್ಕೆ ಕಂಕಣ ಭಾಗ್ಯದ ಲಭ್ಯತೆ ಇರುತ್ತೆ. ಹೊಸದಾಗಿ ಬಿಸ್ನೆಸ್ಸನ್ನು ಆರಂಭವನ್ನು ಮಾಡ್ತಕ್ಕಂಥದ್ದಿರುತ್ತೆ. ರಾಜಯೋಗದ ಕಾಲ ಕೂಡ ಆಗ್ತಕ್ಕಂಥದ್ದು ಇದೆ. ಮನೆಯನ್ನು ನಿರ್ಮಾಣ ಮಾಡ್ತಕ್ಕಂಥಕ್ಕಂಥಕ್ಕೆ ಸಲಕರಣೆಗಳನ್ನು ಕಲೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು ಇರುತ್ತೆ. ಹಾಗೆ ಕನ್ ಕನ್ಯಾ ಭಾಗ್ಯದ ಲಭ್ಯತೆ ಇರತಕ್ಕಂಥ ಸಮಯ. ಮೀನರಾಶಿ ಮೀನಲಗ್ನಕ್ಕೆ ಕೂಡ ಒಂದು ರೀತಿಯಾಗಿ ಚತುರ್ಥಾಧಿಪತಿ ಸಪ್ತಮ ಸ್ಥಾನದಲ್ಲಿ ಖಂಡಿತ ಇದೊಂದು ರಾಜಯೋಗದ ಕಾಲ. budhaditya yoga ನಿಮಗೂ ಕೂಡ ಶುಭವನ್ನು ತರುತ್ತೆ. ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ಮಾಡುತ್ತೆ. ನಷ್ಟದಲ್ಲಿರ್ತಕ್ಕಂಥವ್ರಿಗೆ ಶುಭವನ್ನು ತರ್ತಕ್ಕಂಥ ಕಾಲ ಕೂಡ ಆಗುತ್ತೆ. ಇಷ್ಟು ಈ ಬುಧಾದಿತ್ಯ ಯೋಗನ ಒಂದು ಪರಿಣಾಮ. ಯಾರಿಗೆ ರಾಜಯೋಗ, ಯಾರಿಗೆ ಸಮಸ್ಯೆ, ಇವೆರಡು ಗ್ರಹಗಳ ಒಂದು ಆದಿತ್ಯ ಯೋಗದಿಂದ ರಾಜಯೋಗ ಯಾರಿಗೆ ಪ್ರಾಪ್ತಿಯಾಗುತ್ತೆ ಖಂಡಿತವಾಗಿ ಶುಭದ ಕಾಲ. ಯಾರಿಗ ಅಶುಭವಿದೆ ಸಾಧ್ಯವಾದಷ್ಟು ವಿಷ್ಣುವಿನ ನಾಮಸ್ಮರಣೆ, ನಿತ್ಯ ಸುಮಂಗಳಿಗೆ ಹಸಿರು ವಸ್ತ್ರಗಳನ್ನು ದಾನ ಮಾಡ್ತಕ್ಕಂಥದ್ದು, ಹಾಗೆ ಪಾರಿವಾಳಗಳಿಗೆ ಹೆಸರುಕಾಳನ್ನು ಹಾಕ್ತಕ್ಕಂಥದ್ದು ಸಮಸ್ಯೆ ಇರ್ತಕ್ಕಂಥವ್ರಿಗೂ, ಹಾಗೆ ವಿಷ್ಣುವಿನ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಖಂಡಿತವಾಗಿ ಶುಭ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.